ದರಖಾಸ್ತು ಭೂಮಿಗೆ ಅರ್ಜಿಗಳ ಕೊಟ್ಟು ಗ್ರಾಮೀಣ ಪ್ರದೇಶದ ಜನ ಅಲ್ಲೋಲ ಕಲ್ಲೋಲ ಆಗಿ ಸಾಗುವಳಿ ಮಾಡುತ್ತಿದ್ರು ಕೂಡ ನಮಗೆ ಸಾಗುವಳಿ ಚೀಟಿ ಕೊಟ್ಟಿಲ್ಲ ಅಂತ ಹೇಳಿ ಇವತ್ತು ಒಕ್ಕೊರಲಿನಿಂದ ಕೇಳ್ತಾ ಇದ್ದಾರೆ. ಹಾಗೆ ಸುಮಾರು ಹತ್ತು ಹದಿನೈದು ವರ್ಷ ಆದ್ರೂ ಕೂಡ ಪಂಚಾಯಿತಿಗಳಿಂದ ವಿವಿಧ ಯೋಜನೆಗಳನ್ನು ಇಟ್ಕೊಂಡು ಸರ್ಕಾರ ಬಂದಿದ್ರು ಕೂಡ ಯಾರಿಗೂ ಮನೆ ಸಿಗ್ತಾ ಇಲ್ಲ. ಅದೇ ರೀತಿ ನಗರದಲ್ಲಿ ಸುಮಾರು ಹನ್ನೊಂದು ಸಾವಿರ ಅರ್ಜಿಗಳು ಮುನ್ಸಿಪಾಲಿಟಿಯಲ್ಲಿದ್ದಾವೆ. ನನಗೆ ಸೈಟ್ ಇಲ್ಲ ಸ್ವಾಮಿ, ಬಾಡಿಗೆ ಮನೆಯಲ್ಲಿದ್ದೀನಿ, ಜೀವನ ಕಷ್ಟ ಇದೆ, ನಮ್ಗೊಂದು ಸೈಟ್ ಕೊಡಿ, ಒಂದು ಮನೆ ಕೊಡಿ ಅಂತ ಒಕ್ಕೊರಲಿನಿಂದ ಕೇಳಿದ್ರು ಕೂಡ ಇವತ್ತು ಬಂಗಾರಪೇಟೆ ಮುನ್ಸಿಪಲ್ ಆಫೀಸಲ್ಲಿ ಹನ್ನೊಂದು ಸಾವಿರ ಅರ್ಜಿಗಳು ಕೊಳಿತಾ ಇದ್ದಾವೆ. ಅವರಿಗೆ ಯಾರಿಗೂ ಕೂಡ ಸೈಟ್ ಕೊಟ್ಟಿಲ್ಲ, ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ. ಹೀಗಿರುವಾಗ ನಾವು ಇವತ್ತು ದಲಿತ ಸಂಘರ್ಷ ಸಮಿತಿ ನಿಮ್ಮ ಮುಂದೆ ಬಂದಿರ್ತಕ್ಕಂಥದ್ದು ಏನಂದ್ರೆ, ಸರ್ಕಾರ ಈ ಜಾಗತೀಕರಣದ ಜಾಡುಬಂಡೆಯ ಮೇಲೆ ವೇಗವಾಗಿ ಚಲಿಸಬೇಕು ಅಂತೇಳಿ ತನ್ನ ಒಡಲನ್ನು ತೋಡ್ಕೊಳ್ತಾ ಬೇಗನೆ ಅಭಿವೃದ್ಧಿ ಹಂತದಲ್ಲಿ ಮುಂದೆ ಹೋಗ್ತಾ ಇದೆ. ಆದ್ರೆ ಇಲ್ಲಿ ಕಗ್ಗತ್ತಲಿನಲ್ಲಿ ಬಡವರು ಸಾಯ್ತಾ ಇದ್ದಾರೆ. ಶೇಕಡ ಮೂವತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಈ ಅನುಕೂಲಗಳು ಸಿಗ್ತಾ ಇದೆ. ಎಪ್ಪತ್ತು ಪರ್ಸೆಂಟ್ ಜನರಿಗೆ ಇವತ್ತು ಕಗ್ಗತ್ತಲಿನಲ್ಲಿಟ್ಟು ಈ ಸರ್ಕಾರಗಳು ಮೀನಮೇಷ ಎಣಿಸ್ತಾ ಇದ್ದಾವೆ. ಹೀಗಿರುವಾಗ ಬಂಗಾರಪೇಟೆ ತಾಲೂಕು ಕಮಿಟಿ ಮತ್ತು ಕೆಜಿಎಫ್ ತಾಲೂಕು ಕಮಿಟಿಗಳು ಎರಡೂ ಕೂಡ ಸೇರ್ಕೊಂಡು ದಲಿತ ಸಂಘರ್ಷ ಸಮಿತಿ ಇವತ್ತು ಈ ಬೃಹತ್ ಹೋರಾಟವನ್ನು ರೂಪಿಸಿದ್ದಾರೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಕೂಡ ಇದನ್ನು ಗ್ರಹಿಸಬೇಕು. ಬಡವರ ಬಾಯಿಗೆ ತುತ್ತಿಲ್ಲ, ಇರ್ಲಿಕ್ಕೆ ಮನೆ ಇಲ್ಲ, ಕೃಷಿ ಮಾಡ್ಲಿಕ್ಕೆ ಜಮೀನಿಲ್ಲ, ಹೆಣ್ಣು ಮಕ್ಕಳಿಗೆ ಶೌಚಾಲಯ ಇಲ್ಲ, ಅಂಗನವಾಡಿಗಳಲ್ಲಿ ಸರಿಯಾದ ಫುಡ್ ಇಲ್ಲ, ಶಾಲೆಗಳಲ್ಲಿ ಶೌಚಾಲಯ ಇಲ್ಲ. ಈ ತರದ ಪರ ರೀತಿಯ ಬದುಕನ್ನು ಬದುಕ್ತಾ ಇರ್ತಕ್ಕಂಥ ಈ ಕಾಲದಲ್ಲಿ ಸರ್ಕಾರಗಳು ಬೊಗಳೆ ಹೊಡಿತಾ ಇದ್ದಾವೆ, ನಾವು ಹಂಗ್ ಮಾಡಿದ್ದೀವಿ, ಹಿಂಗ್ ಮಾಡಿದ್ದೀವಿ, ಯೋಜನೆಗಳನ್ನು ಕೊಟ್ಟಿದ್ದೀವಿ, ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದೀವಿ ಅಂತ. ಕೇಂದ್ರ ಸರ್ಕಾರ ಅಕ್ಷಯ ದಿನ ಅಂತ ಬೊಗಳೆ ಬಿಡುತ್ತಾ ನಮ್ಮನ್ನು ಯಾಮಾರಿಸ್ತಾ ಇದ್ದಾವೆ. ಇವೆಲ್ಲದಕ್ಕೂ ಮೂಲವಾಗಿ ಇವತ್ತು ಎಚ್ಚರಿಕೆ ಕೊಡ್ತಾ ಇವತ್ತಿನ ದಿವಸ ಈ ಸಾಂಕೇತಿಕ ಧರಣಿಯನ್ನ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ವಿರುದ್ಧ ಜನವಿರೋಧಿತನವನ್ನ ನೀವು ಮೈಗೂಡಿಸ್ಕೊಂಡಿದ್ದೀರಿ, ಜನವಿರೋಧಿತನವನ್ನ ನೀವು ಮೈಗೂಡಿಸ್ಕೊಂಡಿದ್ದೀರಿ. ನೀವು ಅದರಿಂದ ಬಿಟ್ಟು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರಿಗೆ ನೀವು ಏನು ಕೊಡ್ಲಕ್ಕಾಗ್ಲಿಲ್ಲ ಅಂದ್ರೆ ದಯವಿಟ್ಟು ರಾಜೀನಾಮೆ ಕೊಟ್ಟು ಸೀಟಿಗೆ ಇಳಿದು ಮನೆಗಳು ಹೋಗಿ. ಮಾನ್ಯ ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು ನಿಮ್ಮ ಕಣ್ಣು ಮುಂದೆ ರಾಜಾರೋಷವಾಗಿ ಬಡವರ ಅನ್ಯಾಯ ಆಗ್ತಾ ಇದೆ, ಭೂಮಿ ಸಿಗ್ತಿಲ್ಲ. ಪ್ರತಿ ವರ್ಷ ಇಷ್ಟು ಜನರಿಗೆ ಭೂಮಿ ಕೊಡ್ಬೇಕಂತಿದೆ, ಪ್ರತಿ ವರ್ಷ ಇಷ್ಟು ಜನರಿಗೆ ಖಾಲಿ ನಿವೇಶನ ಕೊಡ್ಬೇಕು ಅಂತಿದೆ, ಪ್ರತಿ ವರ್ಷ ಇಷ್ಟು ಜನರಿಗೆ ಮನೆ ಕೊಡ್ಬೇಕು ಅಂತಿದೆ. ಸಂವಿಧಾನದಲ್ಲಿ ಈ ಎಲ್ಲ ಹಕ್ಕುಗಳನ್ನ ನಮಗೆ ಸರ್ಕಾರ ಕೊಟ್ಟಿದ್ರು ಕೂಡ ಇಲ್ಲಿ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ನಮ್ಮನ್ನ ಯಾಮಾರಿಸ್ಕೊಂಡು ಮೋಸ ಮಾಡ್ತಾ, ನಮ್ಮ ಕಣ್ಣೀರಿಗೆ ಮೊಸಳೆ ಕಣ್ಣೀರನ್ನ ಒರೆಸ್ತಾ ನಮ್ಮನ್ನ ಯಾಮಾರಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮನ್ನ ಆಳುವಂತ ಸರ್ಕಾರದ ಜನಪ್ರತಿನಿಧಿಗಳು ಕೂಡ ನಮ್ಗೆ ಮೋಸ ಮಾಡ್ತಾ ಇದ್ದಾರೆ. ಈ ಮೋಸ ಮಾಡ್ತಾ ಇರ್ತಕ್ಕಂಥ ಕುತಂತ್ರವನ್ನು ಖಂಡಿಸಿ ನಾವು ಇವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಪ್ರತಿಭಟನಾ ಕಾರ್ಯಕ್ರಮಕ್ಕೆ ನಾವು ಒಂದು ಹದಿನೈದರಿಂದ ಇಪ್ಪತ್ತು ದಿವಸಗಳ ಕಾಲ ಗ್ರಾಮೀಣ ಮಟ್ಟದ ನಮ್ಮ ಪ್ರತಿಯೊಬ್ಬ ಕಾರ್ಯಕರ್ತರನ್ನು ಭೇಟಿ ಮಾಡಿ ಕಾರ್ಯಕರ್ತರ ಹಳ್ಳಿಗಳ ಒಂದು ಸಮಸ್ಯೆಗಳನ್ನ ಆ, ಅವರಿಂದ ಸ್ವೀಕಾರ ಮಾಡಿ ಆ ಸಮಸ್ಯೆಗಳನ್ನ ಇಟ್ಟು ತಾಲೂಕು ಆಡಳಿತ ಮುಂದ್ಗಡೆ ನಾವು ಇವತ್ತೊಂದು ದಿವಸ ಒಂದು ಇಪ್ಪತ್ತೈದರಿಂದ ಮೂವತ್ತು ಬೇಡಿಕೆಗಳಿತ್ತು ಇವತ್ತು ನಾವು ಹೋರಾಟದ ಕಾರ್ಯಕ್ರಮ ಮಾಡಿದ್ದೀವಿ. ಈ ಹೋರಾಟದ ಕಾರ್ಯಕ್ರಮದ ಸುಮಾರು ಒಂಬತ್ತು ಇಲಾಖೆಗಳ ಅಧಿಕಾರಿಗಳಿಗೆ ನಾವು ಮನವಿಯನ್ನ ನೀಡಿದ್ದೀವಿ. ಅದೇ ರೀತಿಯಾಗಿ ಕೆಲವು ಎರಡು ಮೂರು ಇಲಾಖೆಗಳು ಅಧಿಕಾರಿಗಳು ಬಂದಿಲ್ಲ. ಆ ಬರ್ದಿದ್ರೇನು ಆ ಇಲಾಖೆ ಮುಂದ್ಗಡೆ ನಾವು ಮುಂದಿನ ದಿನಗಳಲ್ಲಿ ಏನ್ ಬಂದು ಮನ ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿಲ್ವೋ ಆ ಅಧಿಕಾರಿಗಳ ಇಲಾಖೆಗಳ ಮುಂದೆ ನಾವು ಮುಂದಿನ ದಿನಗಳಲ್ಲಿ ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ತಾಲೂಕಿನಾದ್ಯಂತ ಇರುವಂತ ಜ್ವಲಂತ ಸಮಸ್ಯೆಗಳ ಸುಮಾರು ಮೂವತ್ತೈದು ಸಮಸ್ಯೆಗಳನ್ನ ನಾವು ಇಟ್ಟು ಇಲ್ಲಿ ನಾವು ಬೃಹತ್ ಪ್ರತಿಭಟ ಪ್ರತಿಭಟನಾ ಹೋರಾಟವನ್ನು ಇಲ್ಲಿವರೆಗೂ ನಾವು ನಡ್ಸ್ಕೊಂಡು ಬಂದಿದ್ದೀವಿ. ಆ ನಡ್ಸ್ಕೊಂಡು ಬಂದು ಸುಮಾರು ಎರಡು ಮೂರು ಗಂಟೆಗಳ ಕಾಲ ಇಲ್ಲಿ ತಾಲೂಕು ಆಡಳಿತ ಮುಂದ್ಗಡೆ ನಾವು ಕೂತು ನಮ್ಮ ಕಷ್ಟ ಸುಖಗಳನ್ನ, ನೋವು ನಲಿವುಗಳನ್ನ ಮತ್ತು ನಮಗಿರುವಂತ ಎಲ್ಲ ಜ್ವಲಂತ ಸಮಸ್ಯೆಗಳ ನಾವು ಇವತ್ತಿನ ದಿವಸ ಪ್ರತಿಭಟನೆ ಮೂಲಕ ತಹಸೀಲ್ದಾರ್ ಅವರಿಗೆ, ತಹಸೀಲ್ದಾರ್ ಅವರ ಮುಖಾಂತರ ಈ ಜಿಲ್ಲಾಧಿಕಾರಿಗಳಿಗೆ ಮತ್ತು ಈ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ತಲುಪಿಸುವ ರೀತಿಯಲ್ಲಿ ಇವತ್ತಿನ ದಿವಸ ನಮ್ಮ ಒಂದು ಅಹವಾಲುಗಳನ್ನ, ನಮ್ಮ ಬೇಡಿಕೆಗಳನ್ನಿಟ್ಟು ಇವತ್ತಿನ ದಿವಸ ನಾವು ಈ ಒಂದು ಹೋರಾಟವನ್ನ ನಡೆಸಿದ್ವಿ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.